ನಾವು ಗ್ಯಾರಂಟಿಗಳನ್ನ ಇಂತಿಂತ ಗ್ಯಾರಂಟಿಗಳನ್ನ ಕೊಡ್ತೀವಿ, ನಮ್ಗೆ ಓಟ್ ಹಾಕಿ ಅಂತೇಳಿ ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ವಿಸಿಟಿಂಗ್ ಕಾರ್ಡ್ ಟೈಪ್ ಸೈನ್ ಮಾಡಿ ಕೊಟ್ಟು ತಗೊಂಡೋದ್ರು. ಅದನ್ನ ಮೋಸ ಮಾಡಿದ್ದಂತ ಹೇಳ್ತೀರಾ, ಇನ್ನೇನು ಹೇಳ್ತೀರಾ? ಯಾರಾದ್ರೂ ಈ ರೀತಿ ಗ್ಯಾರಂಟಿಗಳನ್ನ ನೀವು ಸಹಿ ಮಾಡಿ ಕೊಡ್ತಾ ಕೊಡಕ್ಕಾಗತ್ತಾ? ನೀವ್ ಹೇಳಿ, ನಾವು ಅಧಿಕಾರಕ್ಕೆ ಬಂದ ಮೇಲೆ ಈ ರೀತಿ ಮಾಡ್ತೀವಿ, ಬಿಜೆಪಿ ಮಾಡೋದಕ್ಕಿಂತ ಹೆಚ್ಚಿನ ಡೆವಲಪ್ಮೆಂಟ್ ನಾವು ಮಾಡ್ತೀವಿ, ನೀವು ಅಭಿವೃದ್ಧಿ ಆಗೋದಕ್ಕೆ ಇನ್ನಷ್ಟು ಯೋಜನೆಗಳನ್ನ ತಂದು ನಿಮ್ಮ ಮನೆ ಬಾಗಿಲು ತಲುಪಿಸ್ತೀವಿ ಅಂತ ಹೇಳಿ ಅದೆಲ್ಲ ಎಲ್ಲರೂ ಮಾಡೋಂಥದ್ದೇ. ಅದೇ ಗ್ಯಾರಂಟಿ ಅಂತ ಒಂದು ಹೆಸರಿಟ್ಕೊಂಡು ಎಷ್ಟು ಜನ ಕೊಡ್ತಾ ಇದ್ದೀರಿ? ತಿಂಗಳು ತಿಂಗಳು ಬರ್ತಾ ಇದೆಯಾ? ಎಲ್ಲರಿಗೂ ತಲುಪ್ತಾ ಇದೆಯಾ? ಆದ್ರೆ ನೀವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರು ನಮ್ಮ ದುಡ್ಡು ಯಾಕೆ ಮುಟ್ತೀರಿ ನೀವು ಗ್ಯಾರಂಟಿಗಳಿಗೆ? S C S T ದುಡ್ಡನ್ನು ಯಾಕೆ ತೆಗಿತೀರಿ? ನೀವು ಕೊಡಂಗಿದ್ರೆ ಸಂಪನ್ಮೂಲ ಕ್ರೋಢೀಕರಣ ಮಾಡ್ರಿ, ಖಜಾನೆಗೆ ಬೇರೆ ಬೇರೆ ಮೂಲಗಳಿಂದ ಹಣವನ್ನ ಬರುವಂತದ್ದಕ್ಕೆ ನೀವೇನ್ ಬೇಕಾದ್ರೂ ಅದಕ್ಕೆ ಪ್ಲಾನ್ ಮಾಡ್ಕೊಳ್ಳಿ, ಅದರಿಂದ ಕೊಡಿ. ನೀವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಮೀಸಲಿಟ್ಟಂತ ಹಣವನ್ನ ನೀವು ಗ್ಯಾರಂಟಿಗಳು ಕೊಡ್ತೀವಿ ಅಂತ ಅನ್ನೋದಾದ್ರೆ, ನೀವು ಕೊಡೋದು ಕಾಂಗ್ರೆಸ್ ಬ್ಯಾನರ್ ಅಲ್ಲಿ ಗ್ಯಾರಂಟಿ, ಸರ್ಕಾರದ ಬ್ಯಾನರ್ ಅಲ್ಲ. ಯಾವ್ದು ಸಂವಿಧಾನದ ಅಡಿಯಲ್ಲಿ ನೀವೇನು ಕೊಡ್ತಾ ಇಲ್ಲ. ಅದಕ್ಕೆ ನೀವು ಮೋಸ ಮಾಡಿದಿರಿ ಎಸ್ ಸಿ ಎಸ್ ಟಿಗೆ ಅಂತ ಹೇಳ್ತಾ ಇದೀವಿ ನಾವು. ಇವಾಗ ಕೇಳಿ, ನೀವು ಕೋಲಾರ ಜಿಲ್ಲೆಯಲ್ಲಿ ನಿಗಮಗಳಿದೆಯಲ್ಲ, ಎಲ್ಲ ನಿಗಮಗಳನ್ನ ಕೇಳಿ ಎಷ್ಟು ದುಡ್ಡು ಬಂದಿದೆ, ಎಷ್ಟು ಕೊಟ್ಟಿದ್ದಾರೆ, ಎಷ್ಟು ಜನ ಇವತ್ತಾದ್ರೂ ಫಲ ಫಲಾನುಭವಿಗಳಾಗಿದ್ದಾರೆ, ಅದ್ರ ಬಗ್ಗೆ ಎಷ್ಟು ಜನ ಎಷ್ಟು ಸಾರಿ ಮೀಟಿಂಗ್ಗಳು ಮಾಡಿದ್ದಾರೆ, ಫಲಾನುಭವಿಗಳ ಆಯ್ಕೆಯಲ್ಲಿ ಮಾಡಿದ್ದಾರೆ, ಎಲ್ಲೂ ಇಲ್ಲ. ಎಂಟು ನಿಗಮಗಳಲ್ಲಿ ಇವತ್ತು ಹಣ ಬಂದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಆಫೀಸರ್ಗಳು ಆ ನಿಗಮಗಳಲ್ಲಿ ಕೂತ್ಕೊಂಡು ಕೆಲಸನೇ ಮಾಡಕ್ಕಾಗ್ತಾ ಇಲ್ಲ. K J George smart meter ಅಳವಡಿಸ್ಬೇಕಂತೇಳಿ ವ್ಯವಸ್ಥಿತವಾದಂತ ಒಂದು ಯೋಜನೆಯನ್ನ ಪರಿಚಯ ಮಾಡಿದೆ ನಮ್ಮ ಕರ್ನಾಟಕಕ್ಕೆ. ಪಕ್ಕದ ತೆಲಂಗಾಣದಲ್ಲಿ ಅದೇ ಸ್ಮಾರ್ಟ್ ಮೀಟರ್ ಒಂಬೈನೂರು ರೂಪಾಯಿ ಇದೆ, ಪಕ್ಕದ ಕೇರಳದಲ್ಲಿ ಅದೇ ಮೀಟರ್ಗೆ ಒಂಬೈನೂರು ರೂಪಾಯಿ ಆಗುತ್ತೆ. ನಮ್ಮ ರಾಜ್ಯದಲ್ಲಿ ಹತ್ತು ಸಾವಿರ ರೂಪಾಯಿ ನೀವು ನಿಗದಿ ಮಾಡಿ, ಇನ್ನು ಒಂಬತ್ತು ಸಾವಿರದ ನೂರು ರೂಪಾಯಿ ಇದು ಎಲ್ಲಿ ಹೋಗುತ್ತೆ? ಅದಕ್ಕೆ ಚಿನ್ನದ ಲೇಪ ಇತ್ತು. ಆ ಇಲ್ಲೇನ ಇನ್ನೇನಾದ್ರೂ ಸ್ಪೆಷಲ್ ಏನಾದ್ರೂ ಅದರಲ್ಲಿ ಸಾಫ್ಟ್ವೇರ್ ಅನ್ನ ಇಟ್ಟಿದ್ರೆ ಅಷ್ಟು ಬೆಲೆ ಬಾಳಂತದ್ದು ಅದು. ಎನ್ ಜಿ ಒ ಈ ರೀತಿ ಯಾರು ನಿಮ್ಮನ್ನ ಕೇಳಿದ್ರು ನನ್ ಕಿಟ್ ಕೊಡಿ, ನನ್ ಬದಲಾಯಿಸ್ಕೊಡಿ, ಕವರ್ ಚೇಂಜ್ ಮಾಡ್ಕೊಡಿ, ಬ್ಯಾಗ್ ಚೇಂಜ್ ಮಾಡ್ಕೊಡಿ, ಅಕ್ಕಿ ಚೇಂಜ್ ಮಾಡ್ಕೊಡಿ, ಬೆಲ್ಲ ಚೇಂಜ್ ಮಾಡ್ಕೊಡಿ, ಯಾರು ಕೇಳಿದ್ರು ಸ್ವಾಮಿ ನಿಮ್ಮನ್ನ? ಯಾಕೆ ಈ ರೀತಿ ಯೋಚನೆ ಮಾಡಕ್ ಹೋಗ್ತೀರಾ? ಆಗ್ಲಲ್ಲ, ನಿಮ್ಮ ಹತ್ರ ದುಡ್ಡಿಲ್ಲ, ದುಡ್ಡಿಲ್ಲ. ಈ ಕಿಟ್ ಕೊಡ್ತೀವಿ ಅಂತ ಹೇಳಿದ್ರೆ ಒಂದ್ ಎರಡ್ ತಿಂಗಳು ಮೂರ್ ತಿಂಗಳು ಮುಂದಕ್ಕೆ ಹಾಕಿದ್ರೆ ಆ ಮೂರ್ ತಿಂಗಳು ಉಳಿತದಲ್ಲ ನಿಮ್ಗೆ, ಆಮೇಲೆ ಇನ್ಯಾವ್ದೋ ಕೊಡ್ತೀರಿ ಇದನ್ನ ಮರೆಸೋಕೆ. ಇದು ಜನಗಳನ್ನ ಯಾಮಾರಿಸೋದು, ಮೋಸ ಮಾಡೋದು ಅನ್ನೋದಕ್ಕೆ ಇದಕ್ಕೆ ಯಾರು ಕೇಳಿದ್ರು ಕಿಟ್ಟು. ಎಲ್ಲಿ ಹೋರಾಟ ಮಾಡಿದ್ರು ಜನ ಕೇಳಿದ್ರು, ಯಾವ ಜಿಲ್ಲೆಯಲ್ಲಿ ಎಲ್ಲಿ ಕೂತ್ಕೊಂಡು ನನ್ ಕಿಟ್ ಕೊಡಿ ಅಂತ ಕೇಳಿದ್ರು.
ಜನರು ಬಯಸಿದಕ್ಕೋಸ್ಕರ ನಾವು ಸರ್ಕಾರ ಮಾಡಬೇಕು ಹೊರತು ಜನರಿಗೆ ಬೇಡವಾಗಿದ್ದನ್ನ ಕೊಟ್ಟು ಜನರ ಬದುಕಿಗೆ ನೀವು ಮುಳ್ಳಾಗಬಾರ್ದು. ಇದು ಬಿಜೆಪಿ ನಾವು ಕೇಳೋದು. ಕಾಣ್ತಾ ಇದೆ, ಸುಭದ್ರತೆ ಅಲ್ಲ, ಸುಭದ್ರತೆ ಅಲ್ಲ, ಅಭದ್ರತೆ ಕಾಣ್ತಾ ಇದೆ. ಯಾರು ನೆಮ್ಮದಿ ಬದುಕ್ತಾ ಇಲ್ಲ. ರೈತರು ಬೆಳೆದಂತ ಬೆಳೆಗೆ ಬೆಂಬಲ ನೋಡಿ, ಮೊನ್ನೆ ಶ್ರೀನಿವಾಸಪುರದಲ್ಲಿ ಆ ಉದಾಹರಣೆಗೆ ಹೇಳ್ತೀನಿ, ಇಡೀ ಜಿಲ್ಲೆಯಲ್ಲಿ ಮಾವು ಬೆಳೆ ಬೆಳೀತಾರೆ, ಆದ್ರೆ ಯಥೇಚ್ಛವಾಗಿ ಬೆಳೆಯುವಂತ ಶ್ರೀನಿವಾಸಪುರದಲ್ಲಿ ಅನ್ನೋ ಕಾರಣ ಅಲ್ಲೆಲ್ಲ ರೈತರು ಯಾವ ರೀತಿ ಹೋರಾಟ ಮಾಡಿದ್ರು, ಬೆಂಬಲ ಬೆಲೆ ಕೊಡ್ತಾ ಇಲ್ಲ, ಪಕ್ಕದ ರಾಜ್ಯದಲ್ಲಿ ತೆಲಂಗಾಣದಲ್ಲಿ ಬೆಂಬಲ ಬೆಲೆ ಕೊಡ್ತಾ ಇದ್ದಾರೆ, ನಮ್ಮ ರಾಜ್ಯದಲ್ಲಿ ಕೊಡ್ತಾ ಇಲ್ಲ ಅನ್ನುವಂಥ ಕೂಗು ಯಾವ ರೀತಿ ಎದ್ದಿತ್ತು. ಬೀದಿಗಿಳಿದು ಹೋರಾಟ ಮಾಡಿದ್ರು, ಶ್ರೀನಿವಾಸಪುರ ಬಂದ್ ಮಾಡಿದ್ರು. ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಸದಾನಂದ ಗೌಡರು ಕೂಡ ಹೋಗಿ ಅಲ್ಲಿ ಅವರ ಬಗ್ಗೆ ಎಲ್ಲ ಮಾಹಿತಿ ತಕೊಂಡು ಕೇಂದ್ರ ಸರ್ಕಾರಕ್ಕೆ ವರದಿ ತಲುಪಿಸಿದ್ರು. ಆದ್ರೆ ರಾಜ್ಯ ಸರ್ಕಾರ ಏನ್ ಮಾಡಿದೆ? ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ಯಾ ಹೇಳ್ರಿ? ಇಡೀ ರಾಜ್ಯದಲ್ಲಿ ಎಲ್ಲಾ ಜಿಲ್ಲಾಧಿಕಾರಿ ಎಲ್ಲಾ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮತ್ತು ನಿಗಮಗಳ ಜಿಲ್ಲಾ ಕೇಂದ್ರದ ಕಚೇರಿಗಳ ಮುಂದೆ ನಾವು ಪ್ರತಿಭಟನೆಗಳು ಮಾಡ್ಬೇಕಂತೇಳಿ ನಿನ್ನೆ ನಮ್ಮ ಬಿಜೆಪಿ ಕೇಂದ್ರ ಕಚೇರಿ ತೀರ್ಮಾನ ಆಗಿದೆ. ಆ ಹೋರಾಟಕ್ಕೆ ನಾವು ತಯಾರಾಗ್ತೇವೆ. ಜನರಿಗೆ ಈ ಅವೇರ್ನೆಸ್ ಅನ್ನ ಕೊಡ್ತೇವೆ. ಈ ರಾಜ್ಯದ ಕಾಂಗ್ರೆಸ್ ದುರಾಡಳಿತವನ್ನ ನಿಲ್ಲಿಸಬೇಕು, ಈ ಸರ್ಕಾರ ತೊಲಗಬೇಕು, ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬಂದು ಈ ಜನರ ಬದುಕಿಗೆ ನಾವೆಲ್ಲರೂ ಕೂಡ ಪೂರಕವಾದಂತ ಒಂದು ವಾತಾವರಣ ನಿರ್ಮಾಣ ಮಾಡಿ ಜನರ ಕಲ್ಯಾಣ ಕಾರ್ಯಕ್ರಮಕ್ಕೋಸ್ಕರ ನಾವು ಕೆಲಸ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಈ ರೀತಿ ಆಡಳಿತವನ್ನ ಮಾಡುವಂತ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯಕ್ಕೆ ಅವಶ್ಯಕತೆ ಇಲ್ಲ. ಇದು ಬೇಗ ತೊಲಗಬೇಕು. ಬೇಗ ಚುನಾವಣೆ ಬಂದ್ರೆ ಕಾಂಗ್ರೆಸ್ ಅನ್ನ ಧೂಳಿಪಟ ಮಾಡುವಂತ ಜನ ಇವತ್ತು ಕಾರ್ಯಕರ್ತರು ಮತ್ತೆ ನಮ್ಮ ಮತದಾರರು ತಯಾರಾಗಿದ್ದಾರೆ. ಅದರ ತೀರ್ಪನ್ನ ನೀವೆಲ್ಲರೂ ತಲೆಬಾಗುವಂತ ದಿನ ಬಹಳ ದೂರ ಇಲ್ಲ, ಸನ್ನಿಹಿತ ಸನ್ನಿಹಿತವಾಗ್ತಾ ಇದೆ ಅನ್ನುವಂಥ ವಿಷಯ ತಿಳಿಸ್ಲಿಕ್ಕೆ ಬಯಸ್ತಿದ್ದೇವೆ. ಅವ್ರಿಗೆ ಅಭಿವೃದ್ಧಿಗೆ ಯಾವುದೇ ಹಣಕಾಸಿನ ಕೊರತೆ ಇಲ್ಲ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ ಮಂಡಿಸುವ ದಿನದಲ್ಲಿ ಹೇಳಿದ್ರು. ಆದ್ರೆ ಸುಮಾರು ಎಂಟು ನಿಗಮಗಳು ಈ ರಾಜ್ಯದಲ್ಲಿದ್ದಾವೆ. ಎಂಟು ನಿಗಮಗಳು ಕೂಡ ಇವತ್ತು ನಿಷ್ಕ್ರಿಯೆಯಿಂದ ಕೆಲಸ ಮಾಡ್ತಾ ಇದ್ದಾವೆ. ಕಳೆದ ಬಜೆಟ್ ಅಲ್ಲಿ ಘೋಷಣೆ ಮಾಡಿದಂತ ಅನುದಾನ ಮುನ್ನೂರ ಮೂವತ್ಮೂರು ಕೋಟಿ ಅನುದಾನವನ್ನ ಘೋಷಣೆ ಮಾಡಿದ್ರು. ಅಂದ್ರೆ ನಿಗಮವಾರು ಅದನ್ನ ಹಂಚಿಕೆ ಮಾಡಬೇಕು ಅಂತೇಳಿ ಮಾಡಿದ ಮೇಲೆ ಅದರ ಪೈಕಿ ಮುನ್ನೂರ ಮೂವತ್ಮೂರು ಕೋಟಿ ಪೈಕಿ ಈಗ ಸರ್ಕಾರದಿಂದ ಬಿಡುಗಡೆ ಆಗಿರ್ತಕ್ಕಂಥ ಅನುದಾನ ಇಪ್ಪತ್ತೈದು ಪರ್ಸೆಂಟ್. ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ಮುನ್ನೂರ ಮೂವತ್ತು ಕೋಟಿ ನೀವು ಮುನ್ನೂರ ಮೂವತ್ತು ಕೋಟಿಯ ಒಂದನೇ ಎಂಬತ್ತು ಕೋಟಿ ಇಲ್ಲ ಎಂಬತ್ತೆರಡು ಕೋಟಿ ಬರುತ್ತೆ.
ಅಂದ್ರೆ ಈ ಜನಾಂಗಗಳಿಗೆ ಎಂಬತ್ತೆಂಟು ಕೋಟಿ ಕೊಟ್ರೆ ಯಾವ ರೀತಿ ಅವರು ಆರ್ಥಿಕವಾಗಿ ಸಬಲರಾಗೋದು? ಅವರ ಗುರಿ ಏನಿತ್ತು, ಮೂಲ ಉದ್ದೇಶ ಏನಿತ್ತು? ಈ ಶೋಷಿತ ಸಮಾಜಗಳು ಅಂದ್ರೆ ಅದು ಎಲ್ಲಾ ಜಾತಿಯಲ್ಲೂ ಇದ್ದಾರೆ. ಎಲ್ಲಾ ಜಾತಿಯಲ್ಲಿ ಬರ್ತಕ್ಕಂಥವರಿಗೆ ಆ ಜನಾಂಗಗಳಲ್ಲಿ ಇದ್ದಂಥ ಬಡತನ ನಿರ್ಮೂಲನೆ ಆಗಬೇಕು, ಅವರು ಆರ್ಥಿಕತೆಯಿಂದ ಸಬಲರಾಗಬೇಕು, ಮತ್ತೆ ವಿದ್ಯಾವಂತರಾಗಬೇಕು. ಅದಕ್ಕೆ ಪೂರಕವಾಗಿ ನಿಗಮಗಳನ್ನ ಸ್ಥಾಪನೆ ಮಾಡಿ ನಿಗಮಗಳ ಮೂಲಕ ಅವರನ್ನ ಈ ಎಲ್ಲಾ ಕ್ಷೇತ್ರಗಳಿಂದ ಮೇಲ್ತರ್ತಕ್ಕಂಥ ಪ್ರಯತ್ನಕ್ಕೋಸ್ಕರ ಅನುದಾನ ಬಿಡುಗಡೆ ಮಾಡಬೇಕು ಅಂತೇಳಿ ಬಡ್ಜೆಟ್ ಅಲ್ಲಿ ನಿಗದಿಯಾದಂತ ಹಣ. ಇವರು ಎಂಬತ್ತು ಕೋಟಿ ಹಣದಲ್ಲಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಏಳೂವರೆ ಕೋಟಿ ಜನ ಪೈಕಿ ಎಂಬತ್ತೆಂಟು ಕೋಟಿ ಇವರು ಬಿಡುಗಡೆ ಮಾಡಿದ್ರೆ ಎಷ್ಟರ ಮಟ್ಟಿಗೆ ಅವರು ಆರ್ಥಿಕವಾಗಿ ಮೇಲ್ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ? ಉದಾಹರಣೆಗೆ ಗಂಗಾ ಕಲ್ಯಾಣ ಯೋಜನೆ ಇರ್ಬೋದು, ಐರಾವತ ಇರ್ಬೋದು, ಮತ್ತೆ ಸಣ್ಣ ಸಣ್ಣ ವ್ಯಾಪಾರ ಮಾಡ್ಲಿಕ್ಕೆ ಅವ್ರಿಗೆ ಕೈ ಸಾಲ ಕೊಡ್ತಕ್ಕಂಥದ್ದು. ಇವತ್ತು ಯಾವ್ದೋ ಒಂದು ನಿಗಮಕ್ಕೆ ಹೋಗಿ ಒಂದು ಎಂ ಎಲ್ ಎ ಆಗಿ ಈಗ ಗೆದ್ದಿರ್ತಕ್ಕಂಥವ್ರು ಯಾವುದೇ ನಿಗಮಕ್ಕೆ ಸಂಬಂಧಪಟ್ಟಂತ ಆ ಜನಾಂಗ ನನಗೊಂದು ಲೋನ್ ಅಂತ ಬೇಕಂತ ಹೋದಾಗ ನನ್ನ ಲೋನೇ ಕೇಳಬೇಡಿ, ಸರ್ಕಾರದಿಂದ ದುಡ್ಡೇ ಬಂದಿಲ್ಲ ಈ ನಿಗಮಕ್ಕೆ ಅಂತ ಹೇಳಿ. ಇಲ್ಲ, ಈ ಇಪ್ಪತ್ತೈದು ಪರ್ಸೆಂಟ್ ಹಣವನ್ನ ಅವರು ಡಿವೈಡ್ ಮಾಡಕ್ ಹೋಗ್ತಾರೆ. ಈ ತಲಾ ವಿಧಾನಸಭಾ ಕ್ಷೇತ್ರವಾರು ಒಂದು ಎರಡೆರಡು ಇಲ್ಲ ಒಂದೊಂದು ಬರುತ್ತೆ. ಆದ್ರೆ ನಾವಿದ್ದಂತ ಅಧಿಕಾರದ ಅವಧಿಯಲ್ಲಿ ನಾವು ಎರಡು ಮೂರು ಐದು ಅಂತ ಲೆಕ್ಕನೇ ಇಲ್ಲ. ಎಷ್ಟು ಅರ್ಜಿಗಳು ಬರ್ತದೋ, ಎಷ್ಟು ಬೇಡಿಕೆ ಇತ್ತೋ ಅಷ್ಟೂ ಕೂಡ ಕೊಡ್ತಾ ಇದೀವಿ. ಅಂದ್ರೆ ಆವತ್ತಿನ ನಮ್ಮ ಸರ್ಕಾರದಲ್ಲಿ ಅಷ್ಟು ಅನುದಾನವನ್ನ ಕ್ರೋಢೀಕರಣ ಮಾಡಿ ನಿಗಮಗಳಿಗೆ ಯಥೇಚ್ಛವಾಗಿ ಹಣ ಕೊಡ್ತಾ ಇದ್ರು. ಆದ್ರೆ ಇವತ್ತಿನ ಪರಿಸ್ಥಿತಿ ಎಲ್ಲಾ ಎಂಟು ನಿಗಮಗಳು ದಿವಾಳಿ ಆಗಿದೆ, ದಿವಾಳಿ ಆಗಿದೆ. ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಬಂಜಾರ ತಾಂಡ ಅಭಿವೃದ್ಧಿ ನಿಗಮ, ಆಮೇಲೆ ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಬೋವಿ ಅಭಿವೃದ್ಧಿ ನಿಗಮ, ಒಕ್ಕಲಿಗ ಅಭಿವೃದ್ಧಿ ನಿಗಮ ಅಂತೂ ತಗೊಂಡ್ರು ಕೂಡ, ಮತ್ತೆ ಬೇರೆ ಬೇರೆ ಇನ್ನ ಸಣ್ಣ ಸಣ್ಣ ಜನಾಂಗಗಳಿಗೆಲ್ಲ ಈಗ ಸಫಾಯಿ ಕರ್ಮಚಾರಿ, ಲೀಡ್ಕರು, ಆಯೋಗಗಳು, ಆಯೋಗ ಬರುತ್ತೆ, ಸಫಾಯಿ ಕರ್ಮಚಾರಿ ಆಯೋಗದ ಇದೆ. ಆಯೋಗಕ್ಕೆ ಅದೇನು ಅನುದಾನ ಕೊಡುವಂಥದ್ದೇನಿಲ್ಲ, ಅದು ಆಡಳಿತ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ಸಂಬಳ ಕೊಡೋದಕ್ಕೆ ಅದೊಂದಷ್ಟು ಹಣ ಇರ್ತದೆ, ಅದನ್ನ ಕೊಟ್ಟಿರ್ತಾರೆ. ಆದ್ರೆ ಆ ನಿಗಮಗಳಿಂದ ಆ ಜನಾಂಗ ಪಡೆದುಕೊಳ್ತಕ್ಕಂಥ ಸಾಲ ಸೌಲಭ್ಯ ಇದೆಯಲ್ಲ, ಅದು ಇವತ್ತು ಎಷ್ಟು ಮಟ್ಟಿಗೆ ಅವರು ಗುರಿ ತಲುಪಿದ್ದಾರೆ. ಬಡವರು ಇವತ್ತು ನಿಗಮಗಳು ನೋಡಿ, ನಮ್ಮ ಕೋಲಾರಿಗೆ ಹೋಗಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸರ್ಕಾರದಿಂದ ಅಂದ ಈ ಬಜೆಟ್ ಅಲ್ಲಿ ನಿಗದಿಯಾದಂತ ಮೊತ್ತ ಏನಿತ್ತು, ಆ ಮೊತ್ತದ ಪೈಕಿ ನಮ್ಮ ಜಿಲ್ಲೆಗೆ ಎಷ್ಟು ಅನುದಾನ ಬಿಡುಗಡೆ ಆಗಿದೆ ಅನ್ನೋದು ಬೇಕು. ನಿಗದಿ ಇಟ್ಟಿರೋದಲ್ಲ, ಬಜೆಟ್ ಅಲ್ಲಿ ಹಂಚಿಕೆ ಆಗಿರೋದು ಅದು ಬೇರೆ ವಿಷಯ, ಆದ್ರೆ ಅನುದಾನ ಬಿಡುಗಡೆ ಆಗ್ಬೇಕಲ್ಲ.
ಅದಾಗಿದೆಯಾ? ಇದು ಕಾಂಗ್ರೆಸ್ಸಿನ ವೈಫಲ್ಯ. ಇವತ್ತೇನಾಗಿದೆ, ಆ ಗ್ಯಾರಂಟಿಗಳ ಹೆಸರಿನಲ್ಲಿ ಐವತ್ತು ನಾಲ್ಕು ಸಾವಿರ ಕೋಟಿ ಹಣ ಇವತ್ತು ಎಲ್ಲ ಅಭಿವೃದ್ಧಿಗೆ ಕೊಡ್ತಕ್ಕಂಥ ಅನುದಾನ ಎಲ್ಲ ಪೂರ್ತಿ ಅದಕ್ಕೆ ವರ್ಗಾವಣೆ ಮಾಡಿ ಕೊಡ್ತಾ ಇದ್ದಾರೆ. ಯಾವ ತಾಲೂಕಲ್ಲಿ ಅಭಿವೃದ್ಧಿ ಆಗಿದೆ? ಅಭಿವೃದ್ಧಿ ಶೂನ್ಯ ಆಗಿದೆ. ಬೇರೆ ಇವರು ರಾಜಕೀಯ ಜಂಜಾಟದಲ್ಲಿ ಇವರು ಗೊಂದಲಗಳನ್ನು ಸೃಷ್ಟಿ ಮಾಡಿಕೊಂಡು ಗುಂಪುಗಾರಿಕೆ ಮಾಡಿಕೊಂಡು ನಾನ್ ಮುಖ್ಯಮಂತ್ರಿ ಆಗ್ಬೇಕು, ನಾನ್ ಮುಖ್ಯಮಂತ್ರಿ ಆಗ್ಬೇಕು, ಈ ಹೇಳಿಕೆಗಳು ಕೊಟ್ಕೊಂಡು ಗುಂಪುಗಳು ಮಾಡ್ಕೊಂಡು ಹೋಗ್ತಾ ಇದ್ರೆ ಬಿಟ್ಟು ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಜನರು ನಿಮ್ಗೆ ವೋಟ್ ಹಾಕಿ ಅಧಿಕಾರಕ್ಕೆ ತಂದಂತ ಜನರ ಬಗ್ಗೆ ನೀವು ಯಾವುದೇ ಕಾರ್ಯಕ್ರಮಗಳನ್ನು ಕೊಡ್ತಾ ಇಲ್ಲ. ಆದ್ರೆ ಒಂದು ಮಾಡ್ತೀನಿ, ಚುನಾವಣೆ ಬಂದಾಗ ಮೂರು ತಿಂಗಳು ನಾಲ್ಕು ತಿಂಗಳು ಒಟ್ಟಿಗೆ ಹಾಕ್ಬೇಕು. ಯಾಕಂದ್ರೆ ಅವ್ರ ಮಠ ಓಟ್ ತಗೊಳ್ಬೇಕಲ್ಲ. ಮತ್ತೆ ಅವ್ರು ಹೇಳ್ತಾರೆ ತಿಂಗಳು ತಿಂಗಳು ಇಷ್ಟಿಷ್ಟು ಕೊಡ್ತಾ ಇದ್ದೀವಿ ಅಂತೇಳಿ ಅವರು ನಮ್ಗೆ ಅಂಕಿಅಂಶಗಳನ್ನ ಮಾಧ್ಯಮಗಳ ಮೂಲಕ ಹೇಳ್ತಾರೆ. ಕೊಟ್ಟಿರೋ ಕೊಟ್ಟಿರೋ ಮಾಹಿತಿ ಕೇಳಿದ್ರೆ ಕೊಡೋದಿಲ್ಲ, ಬಾಯಿ ಮಾತಲ್ಲಿ ಹೇಳ್ತಾರೆ. ಇದಕ್ಕೆ ಬಿಜೆಪಿ ಬೀದಿಯಲ್ಲಿ ನಿಂತು ಹೋರಾಟ ಮಾಡಿ ಜನಪರವಾದಂತ ಕಾರ್ಯಕ್ರಮಗಳನ್ನ ತೆಗೆದುಕೊಂಡು ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳನ್ನ, ಹಗರಣಗಳನ್ನ, ಭ್ರಷ್ಟಾಚಾರಗಳನ್ನ ಇವೆಲ್ಲವನ್ನು ಖಂಡಿಸಿ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ಯಾಕೆ ಇವತ್ತು ಮಾಧ್ಯಮದ ಮೂಲಕ ನಿಮ್ಗೆ ತಿಳಿಸ್ತಾ ಇದ್ದೀನಿ ನಮ್ಮ ಕ್ಷೇತ್ರದ ಜನರಿಗೆ ಅಂತ ಹೇಳಿದ್ರೆ, ನೋಡಿ, ಇವತ್ತು ಭಯೋತ್ಪಾದಕರು ನಮ್ಮ ದೇಶದ ಒಳಗಡೆ ಯಾವ ರೀತಿ ನುಸುಳ್ತಾ ಇದ್ದಾರೆ ಅನ್ನೋದಕ್ಕೆ ಕಾರಣ, ಅಯ್ಯೋ ಉದಾಹರಣೆ, ಮಂಗಳವಾರ ಮೊನ್ನೆ ಎನ್ ಐ I ಪರಪ್ನಗರದ ಜೈಲಲ್ಲಿ ಜೈಲಿನ ಮೇಲೆ ದಾಳಿ ಮಾಡಿದಾಗ ಕೇಂದ್ರ ಕಾರಾಗೃಹದ ಮನೋವೈದ್ಯ ನಾಗರಾಜ್ ಅನ್ನುವಂತಕ್ಕ ಅನ್ನುವಂಥವ್ರು ಉತ್ತರ ವಿಭಾಗದ ಸಶಸ್ತ್ರ ಮೀಸಲು ಪಡೆ ಅಂದ್ರೆ C A R S I Chand Pasha ಅವರು ತಲೆಮರೆಸಿಕೊಂಡಿರುವುದು. ಶಂಕಿತ ಉಗ್ರರ ಸೈಯದ್ ಅಹಮದನ ತಾಯಿ ಅಮೀನ್ ಅಮೀಸ್ ಪಾತಾ ಫಾತಿಮಾ ಇವರು ಅರೆಸ್ಟ್ ಆಗಿದ್ದಾರೆ. ಅಂದ್ರೆ ಒಬ್ಬ ಮುಸ್ಲಿಂ ಎ ಎಸ್ ಐ ಜೈಲಿನಲ್ಲಿರ್ತಕ್ಕಂಥವ್ರನ್ನ ಸರ್ಕಾರದ ಮತ್ತು ಕಾನೂನು ಚೌಕಟ್ಟಲ್ಲಿ ಯಾವ ರೀತಿ ಅಲ್ಲಿ ನಡ್ಕೊಳ್ಬೇಕಾಗಿರ್ತಕ್ಕಂಥ ಒಬ್ಬ ಜವಾಬ್ದಾರಿತ ಎ ಎಸ್ ಐ ಭಯೋತ್ಪಾದಕರಿಗೆ ಇವ್ರ ಫೋನಲ್ಲಿ ಎಲ್ಲಾ ಮಾಹಿತಿಯನ್ನು ಕೊಡ್ತಾನೆ ಅಂತ ಹೇಳಿದ್ರೆ ಇನ್ನು ಉಗ್ರದ ಉಗ್ರರ ಚಟುವಟಿಕೆಗಳು ಯಾವ ರೀತಿ ಈ ರಾಜ್ಯದಲ್ಲಿ ನಡೀತಾ ಇದೆ ಅನ್ನೋದಕ್ಕೆ ತಾಜಾ ಉದಾಹರಣೆ ಎನ್ ಐ ಅವರು ದಾಳಿ ಮಾಡಿದಾಗ ಇದು ಸಿಕ್ಕಿರ್ತಕ್ಕಂಥ ಮಾಹಿತಿ. ಅದಕ್ಕೆ ಅವ್ರ ತಾಯಿ ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ ಅನ್ನೋದು ತಲೆಮರೆಸ್ಕೊಂಡಿದ್ದಾರೆ. ಎಂತ ದುರ್ಘಟನೆ ನೋಡ್ರಿ. ಸಾಮಾನ್ಯ ಒಬ್ಬ ವ್ಯಕ್ತಿ ಬೈದಾಡ್ಕೊಂಡ್ರೆ ಕೇಸ್ ಆಗಿ ಅವನ್ನ ಒಳಗಡೆ ಹಾಕಿ ಕೊಡಬಾರ್ದು ಹಿಂಸೆ ಕೊಟ್ಟು ವಿನಾಕಾರಣ ಅವನ್ನ ಮಾನಸಿಕವಾಗಿ ಅಸ್ವಸ್ಥ ಮಾಡ್ಬಿಡ್ತಾರೆ. ಆದ್ರೆ ಒಬ್ಬ ಭಯೋತ್ಪಾದಕ ಈ ರಾ ದೇಶದ್ರೋಹಿ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಕ್ಕಂಥವ್ರಿಗೆ ಅವ್ರ ವಿರುದ್ಧವಾಗಿ ಕಾನೂನು ಇದ್ರೂ ಕೂಡ ಅವರನ್ನ ಕಣ್ಗಾವಲಲ್ಲಿ ಇಟ್ಕೊಂಡು ಕಾನೂನು ಚೌಕಟ್ಟಲ್ಲಿ ಏನೇನು ಆದೇಶ ಬಂದಿದೆ ಅದನ್ನ ಪಾಲನೆ ಮಾಡೋದು ಬಿಟ್ಟು ಇವತ್ತು ಭಯೋತ್ಪಾದಕರಿಗೆ ಕುಮ್ಮಕ್ಕು ನೀಡಿ ಇವ್ರ ಮೊಬೈಲ್ಗಳಲ್ಲೇ ಅವ್ರನ್ನ ಮಾತಾಡೋದಕ್ಕೆ ಮತ್ತೆ ಬೇರೆ ಬೇರೆ ದುಷ್ಕೃತ್ಯಗಳನ್ನ ಮಾಡ್ಲಿಕ್ಕೆ ಇವರೇ ಅವಕಾಶ ಮಾಡ್ಕೊಡ್ತಾರೆ ಅಂತ ಹೇಳಿದ್ರೆ ಯಾರು ಈ ದೇಶದಲ್ಲಿ ಭಯೋತ್ಪಾದಕರಾಗಿ ಬೆಳಿಲಿಕ್ಕೆ ಯಾವ ಸರ್ಕಾರ ಕಾರಣ ಅನ್ನೋದು ಮೂಲ ಪ್ರಶ್ನೆ. ಆದ್ರೆ ನಮ್ಮ ಸರ್ಕಾರ ಇದ್ದಾಗ ಒಬ್ಬೇ ಒಬ್ಬ ಭಯ ಭಯೋತ್ಪಾದಕ ಈ ರೀತಿ ಮಾಡಿದಂತ ಸಂದರ್ಭದಲ್ಲಿ ಯಾವ ಯಾವ ರೀತಿ ಕ್ರಮಗಳನ್ನು ತೆಗೆದುಕೊಂಡಿದೆ ನಮ್ಮ ಸರ್ಕಾರ ಅನ್ನೋದು ಇವತ್ತು ನಿಮಗೆ ಸಾಕ್ಷಿಯಾಗಿ ಅನೇಕ ದಾಖಲೆಗಳು ನಮ್ಮ ಮುಂದೆ ಇದೆ. ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಭಯೋತ್ಪಾದಕರನ್ನು ಕೂಡ ನಮ್ಮ ದೇಶದವರೇ ನಮ್ಮವರೇ ಅಂತೇಳಿ ನೀವು ಪ್ರೀತಿಸುವ ಆಹ್ವಾನ ಕೊಟ್ಟು ಈ ರೀತಿ ನೀವು ಎಲ್ಲಾ ಸೌಲಭ್ಯಗಳು ಕೊಡ್ತೀರಿ ಜೈಲುಗಳಲ್ಲಿ. ಇನ್ನು ಯಾವ ರೀತಿ ಕಾನೂನು ಸುವ್ಯವಸ್ಥೆ ಕಾಪಾಡ್ತೀರಿ? ದೇಶದ ಜನರನ್ನ ಯಾವ ರೀತಿ ನೀವು ಸುಭದ್ರತೆಯಿಂದ ಬದುಕಲಿಕ್ಕೆ ನೀವು ಒಳ್ಳೆಯ ವಾತಾವರಣ ಕೊಡ್ತೀರಿ? ಈ ರೀತಿ ಸರ್ಕಾರ ನಡೀತಾ ಇರ್ತ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಜನಸಾಮಾನ್ಯರು ಕೂಡ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಯಾವ ರೀತಿ ಇವರು ಸರ್ಕಾರವನ್ನು ನಡೆಸ್ತಾರೆ? ಕೇವಲ ಮತಬ್ಯಾಂಕ್ಗೋಸ್ಕರ ಒಂದೊಂದು ಧರ್ಮವನ್ನ ಒಂದೊಂದು ಜಾತಿಯನ್ನ ಓಲೈಕೆ ಮಾಡಿಕೊಂಡು ಅವ್ರಿಗೆ ಏನೆಲ್ಲಾ ಸೌಲಭ್ಯಗಳನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಇವತ್ತು ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಕಾಂಗ್ರೆಸ್ ಸರ್ಕಾರ ಬಂದ್ರೆ ಹಿಂದೂಗಳಂದ್ರೆ ತಾತ್ಸಾರ ಮನೋಭಾವ. ಹಿಂದೂಗಳನ್ನ ಯಾವ ರೀತಿ ನೀವು ಮಾಡ್ತೀರಿ ಅಂತ ಹೇಳಿದ್ರೆ ಬೇರೆ ದೇಶಗಳಲ್ಲಿ ಆ ಬಹಳ ಹೀನಾಯವಾಗಿ ಕಾಣ್ತಾರೆ ನೋಡುತ್ತೆ. ಆ ರೀತಿ ಕಾಂಗ್ರೆಸ್ ಸರ್ಕಾರ ಹಿಂದೂಗಳನ್ನ ಕಾಣುವಂತ ಪರಿಸ್ಥಿತಿ ಕರ್ನಾಟಕದಲ್ಲಿ ಬಂದಿದೆ. ಒಂದು ಕಡೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಹಣವನ್ನ ಬೇರೆ ಕಡೆ ವರ್ಗಾವಣೆ ಮಾಡಿ ಅವರನ್ನ ಬೀದಿ ಪಾಲು ಮಾಡಿ ಯಾವುದೇ ಅವರ ಅಭಿವೃದ್ಧಿಯತ್ತ ತೆಗೆದುಕೊಂಡು ಹೋಗದೆ ಹೋಗದೆ ಇರ್ತಕ್ಕಂಥ ಸರ್ಕಾರ ನಡೆಸೋದು ಒಂದು ಕಡೆ, ಇನ್ನೊಂದು ಕಡೆ ಭಯೋತ್ಪಾದಕರನ್ನ ಆ ಬೆಳೆಸುವಂತದ್ದಕ್ಕೆ ನೀವೇ ಅವಕಾಶ ಮಾಡ್ಕೊಡಿ. ಇನ್ನೊಂದು ಕಡೆ ಜಾತಿ ಜಾತಿಗಳ ಮಧ್ಯೆ ಧರ್ಮಗಳ ಮಧ್ಯೆ ನೀವು ಗುಂಪುಗಾರಿಕೆಗಳನ್ನು ಮಾಡಿ ಒಂದು ಧರ್ಮ ಮೇಲೆ ತೆಗೆದು ಇನ್ನೊಂದು ಧರ್ಮವನ್ನ ಕೆಳಗೆ ತುಳಿತಕ್ಕಂಥ ಪ್ರಯತ್ನವನ್ನ ವ್ಯವಸ್ಥಿತವಾಗಿ ಮಾಡ್ತಾ ಇದೆ. ಅದಕ್ಕಾಗಿ ನೀವು ಮಾಡುವಂತ ಈ ಅವ್ಯವಹಾರಗಳನ್ನ ಹಗರಣಗಳನ್ನ ನೀವು ಬದಿಗೊತ್ತಿ ಅದನ್ನ ಬಿಟ್ಟು ರಾಜ್ಯದ ಜನರ ಪರವಾಗಿ ನೀವು ಕೆಲಸ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿಯನ್ನ ನೀವು ಮರ್ತಿದ್ದೀರಿ. ಅದಕ್ಕೆ ಈ ಸರ್ಕಾರ ಈ ರಾಜ್ಯಕ್ಕೆ ಬೇಕಾಗಿದೆಯಾ? ಕಾಂಗ್ರೆಸ್ ಸರ್ಕಾರ ಬಂದ್ರೆ ಏನಾಗುತ್ತೆ ಅಂತೇಳಿ ಜನಸಾಮಾನ್ಯರು ಕೂಡ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇವತ್ತು ಗ್ಯಾರಂಟಿಗಳನ್ನ ಕೊಟ್ಟಿದ್ರೆ ಹೌದು, ನಾನು ಕೇಳ್ತೀನಿ, ಕೇಂದ್ರದಲ್ಲಿ ನರೇಂದ್ರ ಮೋದಿಜಿಯವರು ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿ ತನಕ ಅಧಿಕಾರಕ್ಕೆ ಬಂದು ಹನ್ನೊಂದು ವರ್ಷಗಳಾಯ್ತು. ಹನ್ನೊಂದು ವರ್ಷಗಳಲ್ಲಿ ಎಷ್ಟು ಕಾರ್ಯಕ್ರಮಗಳನ್ನ ಎಷ್ಟು ಯೋಜನೆಗಳನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಒಂದು ಪುಸ್ತಕನೂ ಸಾಲಲ್ಲ ಬರೆಯೋದಕ್ಕೆ, ಅಷ್ಟು ಯೋಜನೆಗಳಿದೆ, ಅಂಕಿಅಂಶಗಳು, ದಾಖಲೆಗಳು. ನೀವು ಶ್ವೇತ ಪತ್ರ ಇಟ್ಕೊಂಡು ನೀವು ಮಾತಾಡಕ್ಕೆ ತಯಾರಿದ್ದೀರಾ? ಕಾಂಗ್ರೆಸ್ ಅವರು ನೀವು ಕೊಟ್ಟಿರೋ ಕಾರ್ಯಕ್ರಮಗಳನ್ನು ಹೇಳ್ತೀರಾ? ಪ್ರತಿ ಪಂಚಾಯತಿಯಲ್ಲಿ ಇವತ್ತು ಏನಾದ್ರು ಕಾರ್ಯಕ್ರಮಗಳು ನಡೀತಾ ಇದೆ ಅಂತ ಹೇಳಿದ್ರೆ ಕೇಂದ್ರ ಸರ್ಕಾರದ ಅನುದಾನದಿಂದಲೇ ನಡೀತಾ ಇರ್ತಕ್ಕಂಥದ್ದು. ಅದು ಸ್ವಚ್ಛ ಭಾರತ್ ಅಡಿಯಲ್ಲಿ ಇರ್ಬೋದು, ಕಿಸಾನ್ ಸಮ್ಮಾನ್ ಇರ್ಬೋದು, ಜೆ ಜೆ ಎಂ ಸ್ಕೀಮ್ ತಂದಿದೆ, ಮನೆ ಮನೆ ಘರ್ ಘರ್ ಮನೆ ಮನೆಗೂ ನೀರು.
ನೀವೆಲ್ಲ ನೋಡಿದ್ರಿ ನಿಮ್ಮನೆ. ನಾನು ಆ ನನ್ನ ಕೂಗನಹಳ್ಳಿಗೆ ಮೊನ್ನೆ ನೈ ನಮ್ಮ ನಮ್ಮ ಮುಖಂಡರನ್ನ ನೋಡೋಣಂತ ಹೋಗಿದ್ದೆ. ಒಂದ್ ಮನೆಗೆ ಹೋದ ತಕ್ಷಣ ಕಾಂಪೌಂಡ್ ಒಳಗಡೆ ಇದೆ ನಲ್ಲಿ, ಕಾಂಪೌಂಡ್ ಒಳಗಡೆ ಇದೆ. ಯಾರು ಕೊಟ್ಟಿದ್ದು ಯೋಜನೆ ಅಂದ್ರೆ ಈ ದೇಶದ ಪ್ರಧಾನಮಂತ್ರಿ ಯಾವ ರೀತಿ ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ನೀವು ಅರ್ಥ ಮಾಡ್ಕೊಳ್ಬೇಕು. ಮಾತೆತ್ತಿದ್ರೆ ಕೇಂದ್ರ ಸರ್ಕಾರದ ಮೇಲೆ ಬಟ್ ಬಟ್ ಮಾಡಿ ತೋರ್ಸೋದು, ಆ ಕಡೆ ಬೆರಳು ತೋರ್ಸೋದು, ನಿಮ್ ಕೈಲಿ ಮಾಡಕ್ಕಾಗಲ್ಲ, ಆ ಕಡೆ ಬೆರಳು ತೋರಿಸ್ತೀವಿ. ದೇಶನ ಇವತ್ತು ಜಗತ್ತಿನಲ್ಲಿ ಆ, ಯಾವ ರೀತಿ ಎತ್ತರ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ಆ ನಮ್ಮ ಪ್ರಧಾನಮಂತ್ರಿಗಳನ್ನಂತೇಳಿ ನೀವು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ಬೋದು. ಅದು ಮಾಡೋದಿಲ್ಲ. ಆರ್ ಸಿ ಬಿ ಕಾರ್ಯಕ್ರಮ ಮಾಡಿದ್ರಿ ತರಾತುರಿಯಲ್ಲಿ, ಹನ್ನೊಂದು ಜನ ಅಮಾಯಕ ಯುವಕರನ್ನ ಬಲಿ ತಕೊಂಡ್ರಿ. ಅದಕ್ಕೆ ಯಾರ್ಯಾರು ಆಹ್ವಾನಿತರು ಮೇಲ್ಗಡೆ ಇದ್ರು, ಪ್ರೋಟೋಕಾಲ್ ಅಂತ ಹೇಳ್ತೀರಿ, ಎಲ್ಲ ನಿಮ್ ಕುಟುಂಬದವರೇ ಸ್ಟೇಜ್ ಮೇಲೆ ಇದ್ರು, ಎಲ್ಲ ಸೆಲ್ಫಿ ಫೋಟೋಗಳು ತಗೊಳ್ಳೋಕೆ. ನೀವು ಅಲ್ಲಿ ಸೆಲ್ಫಿ ಫೋಟೋಗಳು ತಕೊಂಡು ನೀವು ಅಲ್ಲಿ ಆನಂದವಾಗಿದ್ರಿ. ಆ ಆಚೆ ಕಡೆ ನೂಕು ನುಗ್ಗಲಲ್ಲಿ ಅಮಾಯಕ ಯುವಕರು ಬಲಿಯಾದ್ರು. ನಾನು ಅವತ್ತು ಕೇಳಿದೆ, ಆ ಯುವಕರ ಸತ್ತಂತ ಯುವಕರ ಕುಟುಂಬಕ್ಕೆ ತಲಾ ಒಂದೊಂದು ಕೋಟಿ ಪರಿಹಾರ ಕೊಡಿ ಅಂತ. ನೀವು ಕೊಟ್ಟಿಲ್ಲ. ನಿಮ್ದೇ ಸರ್ಕಾರದಲ್ಲಿ ಇರ್ತಕ್ಕಂಥ ಶಾಸಕರು ಯಾವ ರೀತಿ ನಿಮ್ಮನ್ನು ಕೇಳ್ತಾ ಇದ್ದಾರೆ ಪ್ರಶ್ನೆ, ಬಹಿರಂಗವಾಗಿ ಕೇಳ್ತಾ ಇದ್ದಾರೆ. ಸರ್ಕಾರ ನಡೀತಾ ಇಲ್ಲ, ಸರ್ಕಾರದಲ್ಲಿ ಹಣ ಇಲ್ಲ, ಸಚಿವರು ಯಾರೋ ಒಬ್ರು ಕೈಗೆ ಸಿಕ್ಕಲ್ಲ, ಎಲ್ಲ ಅವ್ರ ಆಪ್ತ ಸಹಾಯಕರೇ ಅಂತೇಳಿ ಕೇಳ್ತಾರೆ. ಮನೆಗಳು ತಕೋಬೇಕಾದ್ರೆ ನೇರವಾಗಿ ದುಡ್ಡು ಎತ್ಕೊಂಡೋಗಿ ನೀವು ಆ ಆರ್ ಡಿ ಪಿ ಡಿಪಾರ್ಟ್ಮೆಂಟ್ಗೆ ಹೋದ್ರೆ ಮನೆಗಳೆಲ್ಲರಿಗೂ ಸಿಗುತ್ತೆ. ಆ ಕ್ಷೇತ್ರದ ಶಾಸಕರಿಗೆ ಕಿಮ್ಮತ್ತಿನ ಕಾ ಮರ್ಯಾದೆನೂ ಇಲ್ಲ. ಈ ರೀತಿ ಸರ್ಕಾರ ನಡೀತಕ್ಕಂಥದ್ದು ಈ ರಾಜ್ಯದಲ್ಲಿ ಯಾವುದೇ ಜನಸಾಮಾನ್ಯರಿಗೆ ಇಷ್ಟ ಇಲ್ಲದೆ ಇರತಕ್ಕಂಥ ಸರ್ಕಾರ ಇರಬಾರ್ದು ಅಂತೇಳಿ ಜನರ ಕೂಗಾಗಿದೆ. ಜನ ದಂಗೆ ಏಳುವಂತಹ ಪರಿಸ್ಥಿತಿ ಬಂದಿದೆ, ಬೀದಿಗಿಳಿದು ಹೋರಾಟ ಮಾಡುವಂತ ಪರಿಸ್ಥಿತಿ ಬಂದಿದೆ, ರೈತರ ಆತ್ಮಹತ್ಯೆ ನಡೀತಾ ಇದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ, ಮಹಿಳೆಯರು ನೆಮ್ಮದಿಯಾಗಿ ಎಲ್ಲೂ ಕೂಡ ಓಡಾಡಕ್ ಆಗ್ತಾ ಇಲ್ಲ, ಅತ್ಯಾಚಾರಗಳಾಗ್ತಾ ಇದೆ, ಸಾಮೂಹಿಕ ಅತ್ಯಾಚಾರಗಳಾಗ್ತಾ ಇದೆ. ಇವೆಲ್ಲೂ ಕೂಡ ಕಾನೂನು ಸುವ್ಯವಸ್ಥೆ ಚೆನ್ನಾಗಿದೆ, ನಾವು ನೆಮ್ಮದಿಯಾಗಿ ಬದುಕಬಹುದು ಈ ರಾಜ್ಯದಲ್ಲಿ ಅನ್ನುವಂಥ ವಾತಾವರಣ ಇಲ್ಲವೇ ಇಲ್ಲ. ಎಲ್ಲರೂ ಕೂಡ ಭಯದ ವಾತಾವರಣದಲ್ಲಿ ಬದುಕ್ತಾ ಇದ್ದಾರೆ ಇವತ್ತು ಕರ್ನಾಟಕ ರಾಜ್ಯದ ಕನ್ನಡಿಗರು. ಇದನ್ನ ಖಂಡಿಸಿ ನಾವು ಮಾಧ್ಯಮದ ಮೂಲಕ ವಿಷಯ ತಿಳಿಸಲಿಕ್ಕೆ ನಿಮ್ಮನ್ನೆಲ್ಲ ಕರೆದಿದ್ದು. ಇನ್ನು ಮುಂದಿನ ದಿನಗಳಲ್ಲಿ ನಾವು ರೈತರ ಪರವಾಗಿರ್ಬೋದು, ಬಡವರ ಪರವಾಗಿರ್ಬೋದು, ಕಾರ್ಮಿಕರ ಪರವಾಗಿರ್ಬೋದು, ಯಾವುದೇ ಜಾತಿ ಧರ್ಮದ ಯಾವುದೇ ಒಬ್ಬ ವ್ಯಕ್ತಿಗೆ ರಾಜ್ಯ ಸರ್ಕಾರದಿಂದ ಅನ್ಯಾಯ ಆಗ್ತಾ ಇದೆ, ಸ್ಥಳೀಯ ಮಟ್ಟದಲ್ಲಿ ಈ ಸರ್ಕಾರದಿಂದ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ಗೊತ್ತಾದ ತಕ್ಷಣ ನಾವು ಬೀದಿಗಿಳಿದು ಹೋರಾಟ ಮಾಡಿ ಜನರ ಪರವಾಗಿ ನಾವು ಕಾರ್ಯಕ್ರಮಗಳನ್ನು ರೂಪಿಸ್ತೀವಿ ಅನ್ನೋ ಮಾತನ್ನ ನಿಮ್ಮ ಮೂಲಕ ನಾವು ಹೇಳಲಿಕ್ಕೆ ಬಯಸ್ತೀವಿ.
ಕಾಂಗ್ರೆಸ್ ಸರ್ಕಾರ.
ನೀವು ತೆಲಂಗಾಣ ಯಾಕೆ ಒಂಬೈನೂರು ರೂಪಾಯಿ ಹಾಕಿದ್ರು?
ಕೇರಳದಲ್ಲಿ ಒಂಬೈನೂರು ರೂಪಾಯಿ ಯಾಕೆ ಅದಕ್ಕೆ ಫಿಕ್ಸ್ ನಿಗದಿ ಮಾಡಿದ್ರು? ಕರ್ನಾಟಕದಲ್ಲಿ ಹತ್ತು ಸಾವಿರ ರೂಪಾಯಿ ಮಾಡುವಂಥದ್ದು ಏನಿದೆ? ನಮಗೊಂದು ಅಂದಾಜು ನಮ್ಮ ಈ ಗಮನಕ್ಕೆ ಬಂದಿದೆ, ಸಾರ್ವಜನಿಕ ವಲಯದಲ್ಲಿ ಗುತ್ತಿಗೆದಾರರ ಕಡೆಯಿಂದನೂ ಕೂಡ ಮಾಹಿತಿ ಬಂದಿದೆ, ಎರಡು ಸಾವಿರ ಕೋಟಿ ರೂಪಾಯಿಗಳನ್ನ ಈ ಇಲಾಖೆಯ ಮಂತ್ರಿಗಳು ನಿರೀಕ್ಷೆಯಲ್ಲಿದ್ದಾರೆ ಅನ್ನುವಂಥ ಸುದ್ದಿ ಸಾರ್ವಜನಿಕ ವಲಯದಲ್ಲಿ ಹರಿದಾಡ್ತಾ ಇದೆ. ಎರಡು ಸಾವಿರ ಕೋಟಿ. ಅರೆ, ಸ್ಮಾರ್ಟ್ ಮೀಟರ್ ಯಾರಪ್ಪ ಕೇಳಿದ್ರು? ನನಗೆ ಹೇಳ್ದಲ್ಲ, ನೀವೇನು ಕಿಟ್ಟು ಕಿಟ್ಟು ಅಂತಾರಲ್ಲ, ಈ ಕಿಟ್ನು ಯಾರನ್ನ ಕೇಳಿಲ್ಲ, ಈ ಸ್ಮಾರ್ಟ್ ಮೀಟರ್ ಯಾರು ಕೇಳಿಲ್ಲ. ರೈತರಿಗೆ ಯಾವ್ದೋ ಒಂದು ಮೀಟರ್ ನಮ್ ಕರೆಂಟ್ ಕೊಡಪ್ಪ, ನಮ್ ಬೆಳೆದಂತ ಬೆಳೆಗಳಿಗೆ ನೀರಾಯಿಸ್ಕೊಂತೀವಿ, ಬೆಳೆ ಬೆಳ್ಕೊಂಡು ಏನೋ ನಮ್ ಜೀವನ ನಾವು ಬದುಕನ್ನು ಸಾಗಿಸ್ತೀವಿ ಅಂತೇಳಿ ಅವ್ರು ಕೇಳಿದ್ರೆ, ಈ ಸ್ಮಾರ್ಟ್ ಅಂತ ಒಂದು ಹೆಸರು ಇಡ್ತೀರ, ಈ ಸ್ಮಾರ್ಟ್ ಫೋನ್ ಬರ್ತದೆ ನೋಡಿ ಇದನ್ನ ಈ ತರ ಆ ರೈತರಿಗೂ ಸ್ಮಾರ್ಟ್ ಸ್ಮಾರ್ಟ್ ಅನ್ಕೊಂಡು ಇದು ಇದನ್ನ ಯಾಮರ್ಸಕ್ ಹೋಗ್ತಾರೆ, ಮೋಸ ತಾನೇ? ನೇರವಾಗಿ ಅವ್ರ ಜೋಬ್ ಕೈ ಹಾಕ್ತಾ ಇದ್ದೀರಿ ನೀವು. ಯಾವ ಬೆಳೆಯನ್ನ ಬೆಳೆದಂತ ರೈತ ಮಾರ್ಕೆಟ್ ತಕೊಂಡೋಗಿ ಬಂದಂತ ಹಣದಲ್ಲಿ ಸಾಲ ಸಾಲ ಮಾಡಿ ಸಾಲ ತೀರಿಸ್ಬೇಕು, ಬೆಳೆಗೆ ಹಾಕಿದ್ದ ಬಂಡವಾಳದನ್ನ ತೆಕ್ಕೊಂಡು ಮತ್ತೆ ತನ್ನ ಕುಟುಂಬನ ನಿರ್ವಹಣೆ ಮಾಡಕ್ಕೆ ಅಷ್ಟೋ ಇಷ್ಟೋ ಜೋಬಲ್ಲಿ ಇಟ್ಕೊಂಡಿರ್ತಕ್ಕಂಥ ಹಣಕ್ಕೆ ನೀವು ಕೈ ಹಾಕಿ ನೇರವಾಗಿ ತೆಗಿತಾ ಇದೀರಿ ಹತ್ತು ಸಾವಿರ ರೂಪಾಯಿ ಸ್ಮಾರ್ಟ್ ಫೋನ್ ಅಂತ ಹೇಳಿ, ಸ್ಮಾರ್ಟ್ ಮೀಟರ್ ಅಂತ ಹೇಳಿ. ಇದು ನಿಮ್ಮ ಯೋಜನೆನಾ? ಇದು ಬಡವರ ಪರವಾಗಿರ್ತಕ್ಕಂಥ ಯೋಜನೆನಾ? ರೈತರ ಪರವಾಗಿರ್ತಕ್ಕಂಥ ಯೋಜನೆನಾ? ಮಹಿಳೆಯರ ಪರವಾಗಿರ್ತಕ್ಕಂಥ ಯೋಜನೆನ? ಏನಂತ ಕರಿತೀರಿ ಇದನ್ನ? ಒಂಬತ್ತು ಸಾವಿರದ ನೂರು ರೂಪಾಯಿ ಒಂದು ಮೀಟರ್ ಮೇಲೆ ನೀವು ಫಿಕ್ಸ್ ಮಾಡಿದಿರಿ ಅಂದ್ರೆ ಯಾರು ಗುತ್ತಿಗೆದಾರರು? ಯಾರು ಹಿಂಬಾಲಕರು ಗುತ್ತಿಗೆದಾರರು? ನಮ್ಮ ರಾಜ್ಯದವರೇ ಅಲ್ಲ.
ಬ್ಲೂ ಪ್ರಿಂಟ್ ಕೊಡ್ಬೇಕಂತ ಸರ್ ಇವಾಗ.
ಏನೆಲ್ಲ ತಂದವ್ರೆ. ಅರೆ, ಒಂದು ಮನೆ ಕಟ್ಟ್ರೆ ನೀವು ಬಡವರು, ಇಪ್ಪತ್ ಸಾವಿರ ಇಪ್ಪತ್ತು ಇಪ್ಪತ್ತಡಿ ಮನೆ ಇದೆ. ಸರ್ಕಾರದಿಂದ ಕೊಟ್ಟಂತ ಮನೆಗಳಲ್ಲಿ ಎಷ್ಟೋ ಸಾವಿರಾರು ಜನ, ಲಕ್ಷಾಂತರ ಜನ ಬದುಕ್ತಾ ಇದ್ದಾರೆ. ಅದರಲ್ಲಿ ಅವ್ರ ಮನೆ ಕಟ್ಟಿದಾಗ ಅವ್ರ ಮಕ್ಕಳು ಚಿಕ್ಕವರಾಗಿದ್ರು, ಈಗ ದೊಡ್ಡವರಾಗಿದ್ದಾರೆ. ಹತ್ತು ವರ್ಷ ಆದ್ಮೇಲೆ ಆ ಮನೆ ಭಾಗ ಎರಡು ಭಾಗ ಆಗ್ಬೇಕಾಗಿದೆ. ಇನ್ನೊಂದು ಮನೆ ಭಾಗ ಹಾಕಿ ಇನ್ನೊಂದು ಕಡೆ ಬಾಗಿಲು ಹಾಕಿದ್ರೆ ಅವ್ನ ಮೀಟರ್ ಬೇರೆ ಹಾಕೋಬೇಕು. ಅವ್ನ್ ಮೀಟರ್ ಹಾಕೋಬೇಕಂತ ಹೇಳಿದ್ರೆ ನೀವೇನ್ ಹೇಳ್ತೀರಿ? ಸ್ಮಾರ್ಟ್ ಫೋನ್ ಅಳವಡಿಕೆ ಮಾಡ್ಕೋಬೇಕಂತ ಹತ್ತು ಸಾವಿರ ಕಟ್ಬೇಕು, ಇಲ್ಲಾಂದ್ರೆ ಈ ಖಾತೆ ಇರ್ಬೇಕು, ಬ್ಲೂ ಪ್ರಿಂಟ್ ಅನ್ನು ತಗೊಂಡ್ಬರ್ಬೇಕು ಅಂತ ನೋಡಿ ಇವನ್ನೆಲ್ಲ ಹೇಳ್ತಾ ಇದ್ದಾರೆ.
ಬ್ಲೂ ಪ್ರಿಂಟ್ ತಗೊಂಡ್ಬರ್ಬೇಕು.
ಅದ್ರ ಜೊತೆಗೆ ಅದ್ರ ಜೊತೆಗೆ ಏನಾದ್ರೂ ಬಿದ್ದೋಗಿರೋ ಮನೆನ, ಆ ಸೀಟ್ ಮನೆನೋ ಹೆಂಚ್ ಮನೆನೋ ನಾವು ತಾತ ಮುತ್ತಾತ ಕಾಲ ಸಂಪಾದನೆ ಮಾಡಿದ ಮನೆ ಕೆಡಿ ಕಟ್ಟಬೇಕಂತ ಹೇಳಿದ್ರೆ ಪೂರ್ಣ ಆಗಿರ್ತಕ್ಕಂಥದಕ್ಕೆ ಮತ್ತೆ ಮೀಟರ್ ತಗೋಬೇಕು, ಇಲ್ಲ ಕರೆಂಟ್ ಸರ್ವಿಸ್ ತಗೋಬೇಕಂದ್ರೆ ನೀವು ಓಸಿ ಕೇಳ್ಬೇಕು.
ಐದು ತಿಂಗಳು.
ಯಾರು ಓಸಿ ಕೊಡೋರು? ಆ ರೈತನಿಗೆ ಓಸಿ ಅಂದ್ರೆ ಏನು ಗೊತ್ತಿಲ್ಲ, ಆಕ್ಯುಪೇಷನ್ ಸರ್ಟಿಫಿಕೇಟ್ ಏನೇನೋ ಗೊತ್ತಿಲ್ಲ ನನಗೆ. ಯಾಕ್ರಿ ಯಾಕೆ ಈ ರೀತಿ ಬಡವರ ಮೇಲೆ ನೀವು ಈ ರೀತಿ ದೌರ್ಜನ್ಯವಾಗಿ ಸರ್ಕಾರ ನಡೆಸ್ತಾ ಇದ್ದೀರಲ್ಲ? ಏನ್ ಬರುತ್ತೆ ನಿಮ್ಗೆ ಹೇಳ್ರಿ.
ಪಿ ಡಿ ಒ ಸೈನ್ ಮಾಡ್ಕೊಡ್ಬೇಕು, ಅವ್ರೊಂದು ವ್ಯಾಲ್ಯೂಯೇಷನ್ ಬರಬೇಕು, ಏಜೆನ್ಸಿಗಳು ಬರಬೇಕು. ಇದು ಕಟ್ಟಡಕ್ಕೆ ಎಷ್ಟಾಗಿದೆ, ಇದಕ್ಕೆ ದುಡ್ಡು ಎಲ್ಲಿ ಬಂತು, ಇಟ್ಕೆ ಎಷ್ಟು ಬಂತು, ಸೀಟ್ ಎಷ್ಟು ಬಂತು, ಮೋಲ್ಡ್ ಎಷ್ಟು ಬಂತು ಎಲ್ಲ ಅವ್ನು ವ್ಯಾಲ್ಯೂಯೇಷನ್ ಮಾಡಿ ಸರ್ಟಿಫೈ ಮಾಡಿ ಇನ್ನೊಬ್ಬನ್ ಕೊಟ್ರೆ P D O R D P R A double N J N sign ಹಾಕಿ ಅವ್ನು ಕೊಡ್ತಾನೆ. ಅವ್ರು ಎಷ್ಟು ಕೇಳ್ತಾರೆ?
ಒಂದು ಪರ್ಸೆಂಟ್ ಕಟ್ಟಬೇಕು.
ಹಾ, ಅದಕ್ಕೆ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಕಟ್ಟಬೇಕು. ಅವಾಗ ಬಡವನಿಗೆ ನೀವು ಕೊಡ್ತಕ್ಕಂಥ ಉಡುಗೊರೆ.